ಅವರ್ಲಿಯ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ಮೊದಲನೆಯ ದಿನ ಯಶಸ್ವಿ ಸಂಪನ್ನ. ಜೋಯಿಡಾ ಶ್ರೀಸೋಮೇಶ್ವರ ಯುವ ಒಕ್ಕೂಟ ಹಾಗೂ ಊರ ನಾಗರಿಕರ ವತಿಯಿಂದ ಆಯೋಜಿಸಿರುವ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸತತ 15ನೇ ವರ್ಷದ ಗ್ರಾಮೀಣ ಆಹ್ವಾನಿತ ತಂಡಗಳ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯ ರವಿವಾರದ ದಿನದಂದು ನಡೆದ ಕ್ರಿಕೆಟ್ ಪಂದ್ಯಾವಳಿಯ ಮೊದಲನೆಯ ದಿನದ ಕ್ರಿಕೆಟ್ ಪಂದ್ಯಗಳು ಭಾಗವಹಿಸಿದ ಕ್ರಿಕೆಟ್ ತಂಡಗಳು ಕ್ರೀಡಾ ಮನೋಭಾವದಿಂದ ಆಟವಾಡಿ ಗೆದ್ದ ಕೆಲವು ತಂಡಗಳು ಮುಂದಿನ ಹಂತಕ್ಕೆ ಹೋದರೆ, ಸೋತ ಕೆಲವು ತಂಡಗಳು ಪಂದ್ಯಾವಳಿಯಿಂದ ಹೊರಬಿದ್ದವು. ಕ್ರೀಡಾಕೂಟವನ್ನು ವೀಕ್ಷಿಸಲು ಗಣ್ಯರು, ದಾನಿಗಳು, ಸಾಮಾಜಿಕ ಕಾರ್ಯಕರ್ತರು, ಮಾಧ್ಯಮ ಮಿತ್ರರು ಆಗಮಿಸಿದ್ದರು.
ವಿನೋದ್
ಕ್ರಿಕೆಟ್ ಪಂದ್ಯಾವಳಿಯ ನಿಮಿತ್ತ ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ ಮಧ್ಯಾಹ್ನದ ರುಚಿಕರ ಭೋಜನದ ವ್ಯವಸ್ಥೆ ಮಾಡಿದ ಸಂಘಟಕರ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಯಿತು. ಕ್ರೀಡಾಕೂಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಂಡಗಳು ಆಟವಾಡಲು ಆಗಮಿಸುತ್ತಿರುವುದು ಸಂಘಟಕರ ಉತ್ಸಾಹ ಹೆಚ್ಚಿದೆ.
ಫೀಲ್ಡ್ करते हुए
ಕ್ರೀಡಾಕೂಟದ ಎರಡನೆಯ ದಿನವೂ ಪಂದ್ಯಾವಳಿಗೆ ಎಲ್ಲರ ಸಹಕಾರ ಇದೇ ರೀತಿಯಲ್ಲಿ ಮುಂದುವರೆಯಲಿ ಎಂದು ಕಾರ್ಯಕ್ರಮದ ಸಂಘಟಕರಲ್ಲಿ ಪ್ರಮುಖರಾದ ಅನಿಲ್ ಶೇಟ್ಕರ, ದಿಲೀಪ ದೇವದಾಸ, ಸಂಜಯ ದೇಸಾಯಿ, ಶೇಖರ ಪಾಡಕರ ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.